ನೇತ್ರಾವತಿ ನದಿ ತೀರದಲ್ಲಿ ಶವ ಹೂತಿಟ್ಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪ್ರಕರಣದಲ್ಲಿ ಯಾರೇ ತಪ್ಪಿತಸ್ಥರಿದ್ರೂ ಕೂಡ ನೇಣಿಗೆ ಹಾಕಿ ಮೈಸೂರಿನಲ್ಲಿ ಶಾಸಕ gt devegowda ಒತ್ತಾಯಿಸಿದ್ದಾರೆ. ಷಡ್ಯಂತ್ರ ಮಾಡಿದವರನ್ನ ಪತ್ತೆ ಹಚ್ಚಬೇಕು, ಧರ್ಮಸ್ಥಳಕ್ಕೆ ಕೆಟ್ಟ ಹೆಸರು ಬರೋದಕ್ಕೆ ಸಾಧ್ಯವಿಲ್ಲ, ವೀರೇಂದ್ರ ಹೆಗ್ಗಡೆ ಅವರನ್ನ ಟಾರ್ಗೆಟ್ ಮಾಡೋದಕ್ಕೆ ಸಾಧ್ಯ ಇಲ್ಲ, ಎಸ್ಐಟಿ ತನಿಖಾ ವರದಿ ಆದಷ್ಟು ಬೇಗ ಹೊರಬರಲಿ ಅಂತ ಶಾಸಕ gt devegowda ಒತ್ತಾಯಿಸಿದ್ದಾರೆ. ದಿನ ಒಬ್ಬೊಬ್ರು ಧರ್ಮಸ್ಥಳ ಪರ ಹೋರಾಟ ಮಾಡ್ತಾ ಇದ್ದಾರೆ, ಹೋರಾಟ ಮಾಡೋದ್ರಲ್ಲಿ ಏನಾದ್ರೂ ಅರ್ಥ ಇದೆಯಾ ಅಂತ ಕೂಡ ಪ್ರಶ್ನೆ ಮಾಡಿದ್ದಾರೆ. ನಿಜ ಯಾವುದು ಸುಳ್ಳು ಯಾವುದು ಅದೆಲ್ಲವೂ ಕೂಡ ಬಯಲಿಗೆ ಬರಲಿ, ತನಿಖಾ ವರದಿ ಶೀಘ್ರವೇ ಬಂದ್ರೆ ಒಳಿತು ಅಂತೇಳಿ ಒತ್ತಾಯಿಸಿದ್ದಾರೆ ಜಿಟಿಡಿ.
ಅವರೇ ಹೇಳಿದ್ದಾರೆ, ಷಡ್ಯಂತ್ರ, ಯಾರ್ದೋ ವಿರೋಧಗಳು, ಬೇಕಾದನ್ನ ಧರ್ಮಸ್ಥಳದ ಮೇಲೆ ಮಾಡ್ತಕ್ಕಂಥ ಒಂದು ಪ್ರಯತ್ನ ಏನ್ ಮಾಡಿದ್ದಾರೆ, ಇದು ಮಾಡಿರ್ತಕ್ಕಂಥದ್ದು ರಾಜ್ಯದ 6.5 ಕೋಟಿ ಜನರ ಹೃದಯವನ್ನ ತಟ್ಟಿದೆ. ಸರ್ಕಾರ ಏನ್ ತೀರ್ಮಾನ ಮಾಡಿದ್ದಾರೆ? SITನಲ್ಲಿ ತನಿಖೆ ಮಾಡಿ ತಪ್ಪಿತಸ್ಥರನ್ನ ಶಿಕ್ಷೆ ಮಾಡಿ ಧರ್ಮಸ್ಥಳವನ್ನ ಮುಕ್ತವಾಗಿ ಸತ್ಯವಾದಂಥ ಮಂಜುನಾಥೇಶ್ವರ, ಇಲ್ಲಿ ಯಾವುದೇ ತಪ್ಪುಗಳು ನಡೆದಿಲ್ಲ, ಹೇಳಿರ್ತಕ್ಕಂಥದ್ದೆಲ್ಲ ಅಂತಕ್ಕಂಥದ್ದನ್ನ ಯಾರು ಮಾಡಿದ್ದಾರೆ, ಯಾರು ಷಡ್ಯಂತ್ರ ಇದೆ, ತನಿಖೆ ಮಾಡ್ತೀವಿ ಅಂತ ಏನು ಹೊರಟಿದ್ದೀರಿ? ನಾನು ನಿಮ್ಗೆ ಹೇಳ್ತಕ್ಕಂಥದ್ದಿಷ್ಟೇ, ಸುಮಾರು ದಿನಗಳಿಂದ ಪ್ರತಿ ದಿನ ಆ ಮಂಜುನಾಥೇಶ್ವರನ ಮೇಲೆ, ಧರ್ಮಸ್ಥಳ ಪವಿತ್ರವಾದಂಥ ಕ್ಷೇತ್ರದ ಮೇಲೆ ಇಡೀ ಕರ್ನಾಟಕ ಕನ್ನಡಿಗರ ಅಷ್ಟೇ ಅಲ್ಲ, ಕೇರಳ, ತಮಿಳುನಾಡು, ದೇಶದಾದ್ಯಂತ ಭಕ್ತರು ಬರ್ತಾರೆ ಧರ್ಮಸ್ಥಳಕ್ಕೆ. ಅಂತ ಒಂದು ಧರ್ಮಸ್ಥಳದ ಕ್ಷೇತ್ರದ ಮೇಲೆ ಈ ರೀತಿ ನಡೀತಾ ಇರ್ತಕ್ಕಂಥದ್ದನ್ನು ನೋಡಿ 6.5 ಕೋಟಿ ಜನರ ಮನಸ್ಸು ಕೂಡ ನೋವಾಗಿದೆ. ದಯವು ಅತಿ ಶೀಘ್ರವಾಗಿ ಯಾಕೆ ವಿಳಂಬ ಮಾಡ್ತೀರಿ? SIT ತನಿಖೆ ಮಾಡಿದೆ, 13 ಕಡೆಯೋ 15 ಕಡೆಯೋ 17 ಕಡೆಯೋ, ಹಾಗೆ ಈ ಕೆಲಸ ಮಾಡಬಾರ್ದಾಗಿತ್ತು. ಆಯ್ತು, ನಿಮ್ಮ ಅಧಿಕಾರಿಗಳು ಕಂಡುಹಿಡಿಬೇಕು, ಮಾಡ್ತಿದ್ದಾರೆ, ಶೀಘ್ರವಾಗಿ ಮಾಡಿ ಅದನ್ನ ತಪ್ಪಿಸಿ. ಮೊದಲು ಬರೀ ಧರ್ಮಸ್ಥಳ ಕ್ಷೇತ್ರ ಬರೀ ಆ ಕ್ಷೇತ್ರಕ್ಕೆ ಮಾತ್ರ ಸಂಬಂಧಪಟ್ಟದ್ದಲ್ಲ, ಇಡೀ ಕನ್ನಡ ನಾಡಿನ 6.5 ಕೋಟಿ ಜನರ ಹೃದಯಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ದೇವರು. ಅದಕ್ಕೆ ನೀವು ಕೂಡಲೇ ಸರ್ಕಾರ ಪರಿಣಾಮಕಾರಿಯಾಗಿ ಅದನ್ನ ಮುಕ್ತಗೊಳಿಸ್ಬೇಕು. ತಪ್ಪಿತಸ್ಥರನ್ನ ನೇಣಾಕ್ತಕ್ಕಂಥದ್ದನ್ನ ನೀವು ಮಾಡಿದ್ರೆ ನಿಮ್ಮನ್ನ ಮೆಚ್ಚುತ್ತಾರೆ ಜನ, ಆ ಕೆಲಸ ಮಾಡ್ತೀರಿ ಅಂತೇಳಿ ನಾನು ಸರ್ಕಾರವನ್ನ ದಯಮಾಡಿ ಮನವಿ ಮಾಡ್ತೀನಿ. ಸರ್ಕಾರ.